ಮಾನವರೆಲ್ಲ ದಾನವರಾಗಿ ಪ್ರೇಮವ ಕೊಂದರೆ ಶಿಕ್ಷೆಯೇ ಇಲ್ಲ. ಧರ್ಮವು ಸಣ್ಣಗೆ ಆಕಳಿಸಿದರೆ ಕಾವಲುಗಾರನೇ ಸೆರೆಮನೆಗೆ, ಒಳ್ಳೆಯತನವು ತೂಕಡಿಸಿದರೆ ದೋಚುವ ಚೋರನು.
ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ವಿರುದ್ಧ ರೊಚ್ಚಿಗೆದ್ದ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಸಂಚಾಲಕ ಎಸ್ ಎಂ ವೆಂಕಟೇಶ್ ಪತ್ರಕರ್ತರು ಹಾಗೂ ಯೂಟ್ಯೂಬರ್ಗಳ ಮೇಲೆ ಮನಬಂದಂತೆ ಥಳಿಸಿದ ಗೂಂಡಾಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಹಾಗೂ ಸೌಜನ್ಯ ಪ್ರಕರಣವನ್ನು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ನ್ಯಾಯ ಒದಗಿಸಿ ಧರ್ಮಸ್ಥಳದ ಪವಿತ್ರ ನೆಲದ ರಹಸ್ಯ ಪಾಪದ ಕತೆಗಳು ಸರಣಿ ಕೇಸ್ಗಳಿಗೂ ಧರ್ಮಸ್ಥಳದ ಆ ಕುಟುಂಬಕ್ಕೆ ಏನು ಸಂಬಂಧ? ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ನಡೆದಾಗ ಅಪವಿತ್ರ ಆಗದ ಧರ್ಮಸ್ಥಳ ಪತ್ರಕರ್ತ ಯೂಟ್ಯೂಬರ್ಗಳು ಸರಣಿ ಕೊಲೆ ಕೇಸ್ಗಳ ಬಗ್ಗೆ ಸುದ್ದಿ ಪ್ರಚಾರ ಮಾಡಿದಾಗ ಅಪವಿತ್ರವಾಗುತ್ತಾ? ಇದೇನಾ ನ್ಯಾಯ? ಸರಿಯಾದ ತನಿಖೆಯನ್ನ ಎಸ್ಐಟಿ ನಡೆಸದೆ ಹೋದ್ರೆ ಕೋಲಾರ ಜಿಲ್ಲೆಯಿಂದ ಧರ್ಮಸ್ಥಳದವರೆಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ರಾಜಧಾನಿಯಲ್ಲಿ ಸೌಜನ್ಯ ಪರ ನ್ಯಾಯದ ಕೂಗು ಕೇಳಿಬಂದ ನಂತರ ಕರ್ನಾಟಕ ಸರ್ಕಾರ ಧರ್ಮಸ್ಥಳದ ಸರಣಿ ಕೇಸ್ಗಳನ್ನ ಹಾಗೂ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಕೇಸನ್ನ ಎಸ್ಐಟಿ ತನಿಖೆಗೆ ಸರಣಿ ಕೇಸ್ಗಳನ್ನ ವರ್ಗಾಯಿಸಿತ್ತು. ಆ ಸಮಯದಲ್ಲಿ ಯಾವುದೇ ಮೀಡಿಯಾಗಳು ಹಾಗೂ ಪತ್ರಕರ್ತರು ಧರ್ಮಸ್ಥಳದ ಬಗ್ಗೆ ಸುದ್ದಿಗಳನ್ನ ಮಾಡದಂತೆ ಅಲ್ಲಿನ ನ್ಯಾಯಾಲಯ ನಿರ್ಬಂಧ ಹೊರಡಿಸಿತ್ತು. ಎಸ್ಐಟಿ ತನಿಖೆ ಚುರುಕುಗೊಂಡ ಮೇಲೆ ಮಾನ್ಯ ಉಚ್ಚ ನ್ಯಾಯಾಲಯ ಅಲ್ಲಿನ ಸೆಷನ್ಸ್ ನ್ಯಾಯಾಲಯ ನೀಡಿದ್ದ ನಿರ್ಬಂಧವನ್ನು ರದ್ದುಗೊಳಿಸಿತ್ತು. ನಂತರ ಧರ್ಮಸ್ಥಳದಲ್ಲಿ ಮಾಧ್ಯಮದ ಯೂಟ್ಯೂಬರ್ಸ್ ಮತ್ತು ಪತ್ರಕರ್ತರು ಸುದ್ದಿಗಳನ್ನ ಬಿತ್ತರಿಸುತ್ತಿದ್ದಾಗ ಅಲ್ಲಿನ ಗೂಂಡಾಗಳು ಪತ್ರಕರ್ತರ ಮೇಲೆ ಮನಬಂದಂತೆ ಥಳಿಸಿ ಹಲ್ಲೆ ಮಾಡುತ್ತಿರುತ್ತಾರೆ. ಈ ಹೇಯ ಕೃತ್ಯವನ್ನು ಖಂಡಿಸಿ ಧರ್ಮಸ್ಥಳದ ಸರಣಿ ಕೇಸ್ಗಳಿಗೂ ಆ ಕುಟುಂಬಕ್ಕೆ ಏನು ಸಂಬಂಧ ಎಂದು ಮಾಲೂರು ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಎಸ್ ಎಂ ವೆಂಕಟೇಶ್ ರೊಚ್ಚಿಗೆದ್ದು ಧರ್ಮಸ್ಥಳದ ಸರಣಿ ಕೇಸ್ಗಳು ಹಾಗೂ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಎಸ್ಐಟಿ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಸಿ ನ್ಯಾಯ ಒದಗಿಸಬೇಕು, ಇಲ್ಲವಾದರೆ ಕೋಲಾರ ಜಿಲ್ಲೆಯಿಂದ ಧರ್ಮಸ್ಥಳದವರೆಗೂ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಮಯದಲ್ಲಿ ಸಂಘಟಕರಾದ ಅರಳೇರಿ ಮುನಿರಾಜು, ಟೇಕಲ್ ಹೋಬಳಿ ಸಂಚಾಲಕ ಉಲ್ಲೇರಹಳ್ಳಿ ಮುನ್ರಾಜ್ ಇನ್ನೂ ಅನೇಕರು ಇದ್ರು.
ಇವತ್ತು ಇಡೀ ರಾಜ್ಯ ಮತ್ತು ದೇಶದಲ್ಲಿ ಮತ್ತು ಇಡೀ ಪ್ರಪಂಚದಲ್ಲೇ ಒಂದು ಭಾರತ ದೇಶದ ಮತ್ತು ಕರ್ನಾಟಕ ರಾಜ್ಯದ ಒಂದು ಪ್ರಸಿದ್ಧಿ ಧರ್ಮಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಏನು ಸೌಜನ್ಯ ಹತ್ಯೆ ಪ್ರಕರಣದಿಂದ ಹಿಡಿದು ಅದರ ತನಿಖೆಯನ್ನ ಮತ್ತು ಹೋರಾಟವನ್ನ ತಡಿಲಿಕ್ಕೆ ಸುಮಾರು ಕೋರ್ಟ್ಗೆ ಹೋಗಿ ಸ್ಟೇಯನ್ನ ತಗೊಂಬರ್ತಕ್ಕಂಥ ಒಂದು ಮುನ್ನೆಲೆ ಇದ್ದಂತಹ ಕುಟುಂಬ, ಇಡೀ ರಾಜ್ಯದ ಒಂದು ಪ್ರತಿಷ್ಠಿತ ಕುಟುಂಬ, ಇವತ್ತು ಧರ್ಮಸ್ಥಳವನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಕುಟುಂಬ, ಇದಕ್ಕೆಲ್ಲ ಸಹ ನೇರ ಹೊಣೆ. ಏನಿವತ್ತು ರಾಜ್ಯ ಸರ್ಕಾರ ಈ ಒಂದು ಅತ್ಯಾಚಾರ ಪ್ರಕರಣ ಮತ್ತೆ ಅಲ್ಲಿ ಅತ್ಯಾಚಾರ ಪ್ರಕರಣದಲ್ಲಿ ಕೊಲೆಯಾದಂತಹ ಹೆಣ್ಣು ಮಕ್ಕಳನ್ನ ಒಂದು ಶವಗಳನ್ನ ಅಗೆದು ಅದರ ಬಗ್ಗೆ ವಿಸ್ತೃತವಾಗಿರ್ತಕ್ಕಂಥ ತನಿಖೆಯನ್ನ ಮಾಡಲಿಕ್ಕೆ ಎಸ್ ಐ ಟಿಯನ್ನ ನೇಮಕ ಮಾಡಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ. ಅದಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಗತವನ್ನ ಬಯಸುತ್ತೆ. ಆದ್ರೆ ಎಸ್ ಐ ಟಿ ಅವರು ತನಿಖೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿನ ಯೂಟ್ಯೂಬರ್ಗಳು ಏನಿಲ್ಲಿ ಮರೆಮಾಚಿರ್ತಕ್ಕಂಥ ಇತಿಹಾಸವನ್ನ, ಮರೆಮಾಚಿರ್ತಕ್ಕಂಥ ಕ್ರೌರ್ಯವನ್ನ ಎಳಿ ಎಳೆಯಾಗಿ ಸಮಾಜಕ್ಕೆ ತೋರಿಸ್ತಕ್ಕಂಥ ಯೂಟ್ಯೂಬರ್ಗಳ ಮೇಲೆ ಅಲ್ಲಿನ ಗುಂಡ ಕುಟುಂಬ, ಅಂದ್ರೆ ಏನು ಪ್ರತಿಷ್ಠಿತ ಕುಟುಂಬ ಅಂತ ಹೇಳ್ಕೊಳ್ತಾ ಇದೆ, ಇವತ್ತು ಆ ಕುಟುಂಬ ಕೆಲವು ಪುಡಿ ರೌಡಿಗಳನ್ನ ಬಿಟ್ಟು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ವಿಚಾರ ಇಡೀ ದೇಶವೇ ಒಂದು ತಲೆ ತಗ್ಗಿಸ್ತಕ್ಕಂಥ ವಿಚಾರ ಆಗಿದೆ. ಅಂದ್ರೆ ಇವತ್ತು ಕೆಲವೊಂದು ವಿದೇಶಗಳಿಂದ ಬರ್ತಕ್ಕಂಥ ಹೆಣ್ಣು ಮಕ್ಕಳು ಅಥವಾ ದೇಶದಿಂದ ನಾನಾ ರಾಜ್ಯಗಳಿಂದ ಬರ್ತಕ್ಕಂಥ ಹೆಣ್ಣು ಮಕ್ಕಳು ಅಲ್ಲಿ ಉಳ್ಕೊಳ್ಳಿಕ್ಕೂ ಸಹ ಭಯಭೀತರಾಗಿದ್ದಾರೆ. ಅಂದ್ರೆ ಇನ್ನು ಅಲ್ಲಿನ ನಡೆದಿರ್ತಕ್ಕಂಥ ಕ್ರೌರ್ಯ ಇದು ಎಷ್ಟರ ಮಟ್ಟಿಗೆ ಇದೆ, ಇನ್ನು ಎಷ್ಟು ಜನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳಾಗಿದ್ದಾವೆ, ಅವರನ್ನ ಎಲ್ಲೆಲ್ಲಿ ಮುಚ್ಚಾಕಿದ್ದಾರೆ, ಆ ಮುಚ್ಚಾಕ ಮುಚ್ಚಾಕೋದಿಕ್ಕೆ ಯಾರನ್ನ ಬಳಸ್ಕೊಂಡಿದ್ದಾರೆ, ಇವತ್ತು ಅವರೇ ಸಹ ನೇರವಾಗಿ ಬಂದು ಇವತ್ತು ನಾವು ಇಲ್ಲಿ ಮುಚ್ಚಾಕಿದೀವಿ ಅಲ್ಲಿ ಮುಚ್ಚಾಕಿದೀವಿ ಅಂತೇಳಿ ಹೇಳ್ತಾ ಇದಾರಲ್ಲ, ಹೇಳಿಕೆಯನ್ನ ಕೊಡ್ತಾ ಇದಾರಲ್ಲ, ಇದನ್ನೆಲ್ಲ ಸಹ ಸಹಿಸ್ಕೊಳ್ಳೋದೇ ಇರ್ತಕ್ಕಂತ ದೊಡ್ಡ ಕುಟುಂಬ ಇವತ್ತು ತನ್ನ ಹಿಂಬಾಲಕರನ್ನ ರೌಡಿಗಳನ್ನ ಬಿಟ್ಟು ಆ ಯೂಟ್ಯೂಬರ್ಗಳನ್ನ ಮಟ್ಟ ಹಾಕ್ಲಿಕ್ಕೆ ಅಥವಾ ಕೊಲೆ ಮಾಡ್ಲಿಕ್ಕೆ ಒಂದು ಸಂಚನ್ನ ರೂಪಿಸಿರ್ತಕ್ಕಂಥದ್ದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತೆ. ಬಂಧುಗಳೇ, ಇವತ್ತು ಕೆಲವು ರಾಜಕೀಯ ಹಿತಾಸಕ್ತಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಕೆಲವು ಧರ್ಮಗಳನ್ನ ತೆಗೆದುಕೊಂಡು ಬಂದಲ್ಲಿ ಅಲ್ಲಿ ದೂರು ನೀಡಿರ್ತಕ್ಕಂಥವನು ಒಬ್ಬ ಮುಸ್ಲಿಮ್ಸ್ ಅಂತೇಳಿ ಇಲ್ಲೂ ಸಹ ಧರ್ಮವನ್ನ ತಗೊಂಡ್ಬಂದು ಕೊಡ್ತೀರಾ ಸ್ವಾಮಿ. ಅದೇ ಹಿಂದೂ ಧರ್ಮದ ಹೆಣ್ಣು ಮಗುಗಳ ಮೇಲೆ ಅತ್ಯಾಚಾರ, ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಆದಾಗ ತುಟಿ ಬಿಚ್ತಾ ಇರ್ತಕ್ಕಂಥವ್ರು ಇವತ್ತು ಆ ಒಂದು ಅತ್ಯಾಚಾರ ಪ್ರಕರಣವನ್ನ ಹೊರಗೆಳಿಲಿಕ್ಕೆ ಬಂದಾಗ ದೂರು ಕೊಟ್ಟಂತವನು ಒಬ್ಬ ಮುಸ್ಲಿಮ್ಸ್ ಆಗಿದ್ದಾನೆ ಅಂತೇಳಿ ಇಲ್ಲೂ ಸಹ ಧರ್ಮವನ್ನ ಅಡ್ಡಿಕೊಂಡು ಬರ್ತೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಅದೇ ನಿಮ್ಮ ಮನೆಯ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಆಗಿದ್ರೆ ನೀವು ಬಾಯಿ ಮುಚ್ಕೊಂಡು ಮನೆಯಲ್ಲಿ ಕೂತ್ಕೊಳ್ತಾ ಇದ್ರಾ? ಇವತ್ತು ಧರ್ಮಸ್ಥಳ ತುಂಬಾ ಪವಿತ್ರವಾದ ಕ್ಷೇತ್ರ ಅಂತ ಹೇಳ್ತೀರಾ ನೀವು. ಅಂತಹ ಪವಿತ್ರವಾದಾಗಿರ್ತಕ್ಕಂತಹ ಕ್ಷೇತ್ರದಲ್ಲಿ ಇವತ್ತು ದಲಿತ ಹೆಣ್ಮಕ್ಳಾಗ್ಲಿ ಅಥವಾ ಸವರ್ಣೀಯರ ಹೆಣ್ಮಕ್ಳಾಗ್ಲಿ ಯಾವುದೇ ಧರ್ಮದ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಊತಾಕ್ತಕ್ಕಂಥದ್ದನ್ನ ನೀವು ಸಹಿಸ್ಕೊಳ್ತೀರಾ? ಇವತ್ತು ಏನ್ ಯೂಟ್ಯೂಬರ್ಗಳ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಯನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸುತ್ತೆ. ಈ ಕೂಡಲೇ ಯಾರು ಹಲ್ಲೆ ಮಾಡಿದ್ದಾರೆ, ಆ ಹಲ್ಲೆ ಮಾಡ್ಲಿಕ್ಕೆ ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥ ಏನು ಧರ್ಮಸ್ಥಳದ ಒಂದು ಪ್ರಭಾವಿ ಕುಟುಂಬ, ಅಂದ್ರೆ ಏನು ಆ ಧರ್ಮಸ್ಥಳವನ್ನ ಆಳ್ತಾ ಇರ್ತಕ್ಕಂಥ ಕುಟುಂಬ ಈ ನೇರ ಹೊಣೆಯಾಗಿದೆ. ಇವರೇ ಸಹ ರೌಡಿಗಳನ್ನ ಬಿಟ್ಟು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಕೂಡಲೇ ಯಾರು ಹಲ್ಲೆ ಮಾಡಿದ್ದಾರೆ ಮತ್ತೆ ಹಲ್ಲೆ ಮಾಡ್ಲಿಕ್ಕೆ ಪ್ರವೋಕ್ ಮಾಡಿರ್ತಕ್ಕಂಥ ಕುಟುಂಬ ಮತ್ತು ಹಲ್ಲೆ ಮಾಡಿರೋ ಅವರ ಮೇಲೆ ಈ ಕೂಡಲೇ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಬೇಕು ಮತ್ತು ದಲಿತ ದೌರ್ಜನ್ಯ ಪ್ರಕರಣವನ್ನು ದಾಖಲಿಸಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಇಲ್ಲದೆ ಹೋದ್ರೆ ಕೋಲಾರದಿಂದ ಹಿಡಿದು ಧರ್ಮಸ್ಥಳದವರೆಗೂ ಸಹ ಪಾದಯಾತ್ರೆ ಬಂದು ಅಲ್ಲೇ ಸಹ ಪ್ರತಿಭಟನೆ ಮಾಡಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀರ್ಮಾನಿಸುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.